ನಾಗೇಂದ್ರಿಗೂ ನೈತಿಕತೆ ಹಣ ಮನೆ ಹೊತ್ತು ಯಾಕಂದ್ರೆ ಅವ್ರ ಮಿನಿಸ್ಟ್ರ್ ಆ ಇಲಾಖೆ ಅದು ನಾವು ಕೇಳೋದು ನಾವು ಡಿಮ್ಯಾಂಡ್ ಮಾಡೋಕ್ಕಾಗಿತ್ತು ಅದು ಅಂತೂ ನಾಗೇಂದ್ರ ಅವರು ಜವಾಬ್ದಾರಿ ಐತೆ ಐತಿ ಇಲ್ಲೇ ಇಲ್ಲ ತೊಂದರೆ ಆದರೆ ಇಷ್ಟಕ್ಕೆ ಸೀಮಿತ ಆಗಬಾರದು ಇದು ಸಮಗ್ರ ತನಿಖೆ ಆಗುತ್ತೆ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣ ಯಾರ್ಯಾರು ಸಂದಾಯಿತು ಎಲ್ಲಿ ಹೋಯ್ತು ನೋಡ್ರಿ ಪಾಪ ಇವತ್ತು ಎಸ್ ಸಿ ಎಸ್ ಟಿ ಕಾಕ್ತಾರೆ ಅವರ ಆರ್ಥಿಕ ಅಭಿವೃದ್ಧಿಗಾಗಿ ಅವರ ಬೋರ್ವೆಲ್ ಆಗಲಿ ಅವ್ರಿಗೆ ಒಂದು ಕಿರಣಿ ಅಂಗಡಿ ಮಾಡಲಿ ಒಂದು ಟೆಂಪೋ ತೊಗೊಲಿ ಒಂದು ವಾಹನ ತಗೊಲಿ ಮನೆ ನಿರ್ಮಾಣ ಆಗಲಿ ಏನೇನೋ ಆ ಜನಾಂಗದ ಅಭಿವೃದ್ಧಿಗಾಗಿ ಹಣ ತಿಕ್ತಿರೋದ್ರೆ ಏನೋ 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 ನೀವು ಏನೇ ತಿಕ್ಕತ್ತೈದು ನಿಮ್ಗೆ ಎಸ್ ಸಿ ಎಸ್ ಟಿ ಬಗ್ಗೆ ಮಾತಾಡ್ಲಿಕ್ಕೆ ಈಗ ಧ್ವನಿ ಎತ್ತಲ್ಲ ಪ್ರಿಯಾಂಕಾ ಖರ್ಗೆ ಅವರು ಟಿ ಜನಾಂಗದ ಒನ್ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅವಲ್ಲ ಇಡೀ ಗುತ್ತಿಗೆ ಇಡೋದಲ್ಲ ಒನ್ನೂರ ನಾನೇ ಒಂದು ಎಸ್ ಸಿ ಎಸ್ ಟಿ ಜನಾಂಗದ ನಾಯಕ ಅಂತ ನಾನೇ ಅಂತ ಈಗ ಮಾತಾಡಿರಿ ಪ್ರಿಯಾಂಕಾ ಖರ್ಗೆ ಅವರ ನೀವು ಮಾತಾಡಲ್ಲ ಈಗ ಒಂದು ನೂರ ಎಂಬತ್ತೇಳಕ್ಕೂ ಡೌದ ಹಾನೆ ಆಗಿದೆ ನಮ್ಮ ದಲಿತ ಸಮಾಜಕ್ಕೆ ನಮ್ಮ ಪರಿಶಿಷ್ಟ ಪಂಗಡ ಸಮುದಾಯಗಳಿಗೆ ನ್ಯಾಯಯುತವಾಗಿ ಆ ಬಡೂರಿಗೆ ಹೋಗ್ಬೇಕಾಗಿದ್ದ ಹಣ ಇದಾಗಿದೆ ಅದಕ್ಕೆ ನಾನು ಇದನ್ನು ಸರ್ಕಾರಕ್ಕೂ ನಾನು ಒತ್ತಾಯ ಮಾಡ್ತೀನಿ ಅಂತ ಹೇಳಿರಿ ಒಂದನೆ ಗಟ್ಟಿ ನಾವು ಹೆಂಗೆ ಮಾತಾಡ್ತೀವಿ ಗಟ್ಟಿ ಮಾತಾಡ್ತೀವಿ ನಿಮ್ಮ ನಂತರ ಮಂತ್ರಿ ತೆಗಿತಾಕತ್ತಿಲ್ಲ ಸಿದ್ದರಾಮಯ್ಯ ಅವರಿಗೆ ಯಾಕಂದ್ರೆ ನಿಮ್ಮ ಪಿತಾಸ್ತ್ರೀ ಅವರು ರಾಷ್ಟ್ರೀಯ ಅಧ್ಯಕ್ಷರಲ್ಲ ಏನು ಹಂಚಬಾರ್ದು ಅಂದ್ರೆ ನನಗೆ ಅಂತ ಅವಕಾಶ ಇದ್ದರೆ ನಾನು ಸಿಎಂಗೆ ಹದಿನಾಂಟು ಕೇಳಿ ಬಿಡ್ತೀನಿ